ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ M.Bro Dharmasthala. ನಿಮಗಾಗಿ ನಿಮಗೋಸ್ಕರ ನನ್ನ ರಚನೆಯಲ್ಲಿ ನಾನು ನಿಮಗೆ ನಿಮಗೊಂದು ಕವನ ಹೊತ್ತು ತಂದಿದ್ದೇನೆ. ಹಾಗಾದರೆ ಶುರು ಮಾಡೋಣ. ಶುರು ಮಾಡೋದಕ್ಕೆ ಮೊದಲು ನನ್ನ ಚಾನಲನ್ನು ದಯವಿಟ್ಟು ದಯವಿಟ್ಟು subscribe ಮಾಡಿ ಅಂತ ಹೇಳ್ತಾ, ಎಂತೆಂಥರವನ್ನು ಬೆಳೆಸಿದ್ರಿ ನಮ್ಮನ್ನು ಕೂಡ ಬೆಳೆಸಿ ಅಂತ ಹೇಳ್ತಾ, ನಿಮಗೋಸ್ಕರ ಕವನ ನನ್ನ ರಚನೆಯಲ್ಲಿ ಶುರು ಮಾಡ್ತಾ ಇದ್ದೇನೆ. ಮನುಷ್ಯನ ಮನಸ್ಸು ಕುತೂಹಲಗಳ ಆಗರ. ಮನುಷ್ಯನ ಮನಸ್ಸು ಕುತೂಹಲಗಳ ಆಗರ, ಸಿಗುವ ತನಕ ಜಾಗರ, ಸಿಗುವ ತನಕ ಜಾಗರ, ಸಿಕ್ಕಿದ ಮೇಲೆ ಬೋರ್ ಬೋರ, ಸಿಕ್ಕಿದ ಮೇಲೆ ಬೋರ್ ಬೋರ, ಸ್ವಲ್ಪ ಖಾರ ಖಾರ. ಯಾಕೆ ಈ ಥರ, ಯಾಕೆ ಈ ಥರ? ಏಕೆಂದರೆ ಅದು ಬೂಮರ್ ಥರ, ಏಕೆಂದರೆ ಅದು ಬೂಮರ್ ಥರ. ಮೊದಲು ಟೇಸ್ಟು, ಆಮೇಲೆ ಟ್ವಿಸ್ಟು. ಮೊದಲು ಟೇಸ್ಟು, ಆಮೇಲೆ ಟ್ವಿಸ್ಟು. ಸ್ನೇಹಿತರೆ, ಈ ಕವನ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ನಾನು ನಿಮ್ಮ ಆ್ಯಪ್ ಧರ್ಮಸ್ಥಳ ಇನ್ನೊಂದು ಹೊಸ ಐಡಿ ನಿಮಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.